ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ನಾನಿವತ್ತು ನಮ್ಮದೇ ಊರ ಪಕ್ಕ ಇರೋ ಬೂದ್ಗುಪ್ಪೆ ಗೇಟಲ್ಲಿ ಪಕ್ಕ ಇದ್ದೀನಿ. ಬೂದ್ಗುಪ್ಪೆ ಗೇಟಲ್ಲಿ ಏನಪ್ಪ ಅಂದರೆ ಸ್ನೇಹಿತರೆ, ನನ್ನ ಸ್ನೇಹಿತ ಒಬ್ಬ ಗುಜರಿ ಅಂಗಡಿ ಮಾಡವನೆ. ಆ ಗುಜರಿ ಅಂಗಡಿ ತೋರ್ಸೋಣಂತ ಬಂದಿದ್ದೀನಿ. ಗುಜರಿ ಅಂಗಡಿ ಅಂದರೆ ಮೊದಲು ಸ್ನೇಹಿತರೆ, ಹಿಂದಿನ ಕಾಲದಲ್ಲಿ ಆಡ್ಕೊಳ್ಳೋರು, ಪೇಪರ್ ಆಯ್ತಾನೆ, ಅದಾಯ್ತಾನೆ, ಇದಾಯ್ತಾನೆ ಅಂತ. ಇವತ್ತೊಂದು ದಿವಸ ನನ್ನ ಸ್ನೇಹಿತ ತಿಮ್ಸಂದ್ರದಿಂದ ಬಂದು ಬೂದ್ಗುಪ್ಪೆ ಗೇಟ್ ಪಕ್ಕ ಗುಜರಿ ಅಂಗಡಿಲೇ ಒಂದು ಫೇಮಸ್ ಆಗಿ ಒಂದು ವ್ಯಾಪಾರ ಮಾಡಿಕೊಂಡು ಜೀವನ ಸಾಗಿಸ್ತಾವನೆ. ಅದ್ರ ಬಗ್ಗೆ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡವನೆ ಅಂತ. ನಾನು ಹಿಂದೆ ಹೇಳ್ದಂಗೆ ಗುಜರಿ ಅಂಗಡಿ ಅಂದರೆ ಮೊದಲು ಆಡ್ಕೊಳ್ಳೋರು, ಏ ಅವ್ನು ಗುಜರಿ ಅಂಗಡಿ ಮಾಡೋಣಂತ ಕಣ ಏನು ಕಲೋ ಅಂತ. ಇವತ್ತು ಹಳೆ ಸಾಮಾನುಗಳಿಗೆ ವರ್ಷಾಗಿರ್ತಾವಲ್ಲ ಸಾಮಾನುಗಳಿರಷ್ಟೇ ಬೆಲೆ ಯಾವುದಿಲ್ಲ, ರೀಕವರ್ ಮಾಡಿ ಪುನಃ ಹೊಸ್ದಾಗಿ ಜೀವ ಕೊಡ್ತಾರೆ. ಆ ಥರದೊಂದು ಹಳೆ ಸಾಮಗ್ರಿಗಳು ಅಥವಾ ಸಾಮಗ್ರಿಗಳನ್ನ ತಾವು ಕೂಡಾಕಿ ಒಂದು ತಾವು ಶೇಖರಣೆ ಮಾಡಿ ಅದು ಎಲ್ಲಿ ಅದು ಮೆಟಲ್ ಮಾಡಿ ತಿರ್ಗಾ ಪುನಃ ಪುನಶ್ಚೇತನ ಮಾಡ್ತಾರಲ್ಲ ಅಂತ ಜಾಗಕ್ಕೆ ಕಳಿಸ್ತಾರೆ. ಆ ಥರದೊಂದು ಕೆಲಸನ ನನ್ನ ಸ್ನೇಹಿತ ಮಾಡ್ತಾವನೆ, ಇಲಿಯಾಸ್ ಅಂದ್ಬಿಟ್ಟು. ಅವ್ನು ನನಗೆ ಸುಮಾರು ಒಂದು 8-10 ವರ್ಷದಿಂದ ಪರಿಚಯ ಸ್ನೇಹಿತನೇ. ನನ್ನ ಸ್ನೇಹಿತನೇ ನಮ್ಮ ಮನೆಗೆಲ್ಲ ಬರ್ತಾರೆ. ಅವ್ರನ್ನ ತೋರಿಸ್ತೀನಿ ಬನ್ನಿ, ಯಾವ ಥರ ಗುಜ್ರಿ ಅಂಗಡಿ ನೋಡಿ. ಅವ್ರದ್ದು ಒಂದು ಸತಿ ಗುಜ್ರಿ ಅಂಗಡಿ ತೋರಿಸ್ತೀನಿ ನೋಡಿ. ನಿಮ್ಗೆಲ್ಲ ಸಾಮಾನುಗಳು, ಇಂಥ ಸಾಮಾನು ಇಲ್ಲ ಅನ್ನುವಂಗಿಲ್ಲ. ಅವ್ನು ಬಂಡವಾಳ ಹಾಕಿ ಅವ್ನು ಕಷ್ಟಪಟ್ಟು ದುಡಿತಾವನೆ ಅವನು. ಅದಕ್ಕೋಸ್ಕರನೇ ಗುಜ್ರಿ ಅಂಗಡಿನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಕೆಲವೊಂದು ಜನ ಸಣ್ಣ ಪುಟ್ಟ ಕೆಲಸ ನಾನು ಓದಿದ್ದೀನಿ ತಡಿಯಪ್ಪ, ಆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ನನ್ನ ಸ್ನೇಹಿತ ನೋಡಿ ವ್ಯಾಪಾರ ಮಾಡ್ತಾನೆ, ಇಲ್ಲಿ ಕುಂತ ನೋಡಿ ತೋರಿಸ್ತೀನಿ ಹಿಂದ್ಗಡೆ. ಅವರೇ ಇಲಿಯಾಸ್ ಅಂದ್ಬಿಟ್ಟು ಅವ್ರು ಮಾಡ್ತಾವ್ರೆ. ಇಂಥ ಸಾಮಾನು ಸಿಗ್ತಾವಂತ ಹೇಳುವಂಗಿಲ್ಲ. ನೀವು ಬಂದು ಗುಜ್ರಿ ಅಂಗಡಿನ ಬಂದು ನೋಡ್ಕೊಂಡು ಹೋಗಿ. ನಿಮಗೆ ಹಳೆ ಸಾಮಾನುಗಳು ಬೇಕಾದ್ರೆ, ಮನೆಗೆ ಬೇಕಂತ ಸಾಮಾನುಗಳ ಕಬ್ಬಣಗಳೆಲ್ಲ ಸಿಗ್ತವೆ. ತಗೊಂಡೋಗಿ ಬನ್ನಿ, ವ್ಯಾಪಾರ ಮಾಡಿ. ಒಂದ್ಸತಿ ನೋಡಿ ವ್ಯಾಪಾರ ನೀವೂ. ಕೆಲವೊಂದು ಜನ ಆಡ್ಕೋತೀರಿ, ಆಡ್ಕೊಳ್ಳೋಂಥದ್ದೆಲ್ಲ. ಯಾವುದೇ ಒಂದು ಕೆಲಸನೂ ಸಹಿತ ನಮ್ಮ ಮನ್ಸನ್ಗೆ ಬೇಕು ಮುಖ್ಯ ಅನ್ನೋದನ್ನ ತೋರಿಸ್ಕೊಟ್ಟವ್ ನನ್ನ ಸ್ನೇಹಿತ ಅಂತ ತಿಳಿಸ್ತೀನಿ ನನ್ನ ಸ್ನೇಹಿತರೆ.